ರೀ, ನನ್ನ ಫ್ರೆಂಡು ಇವತ್ತು ಕೇಳ್ತಿದ್ಲು ಒಂದು ಕ್ವಶನ್.
ಹಾ, ಏನಂತ? ಕ್ವಶನ್?
ಅಲ್ಲಿ ಸುಡುಕು ಇತ್ತಂತೆ, ಅದ್ರಲ್ಲಿ ಅವಳಿಗೆ ಆನ್ಸರ್ ಗೊತ್ತಾಗ್ಲಿಲ್ವಂತೆ, ಅವ್ರ ಯಜಮಾನ್ರು ಹೇಳಿಲ್ವಂತೆ.
ಓಹೋ, ಒಗಟು ಒಗಟು.
ಹೌದು. ಏನ್ ಗೊತ್ತಾ, ದಿನಾ ನೋಡ್ತಿರ್ತೀವಿ, ಬಟ್ ಆದ್ರೂ ಹೊಡೆದಾಕಕ್ಕಾಗಲ್ಲ. ಯಾವ್ದು?
ನಾನ್ ಹೇಳಲ್ಲಪ್ಪ, ಆಮೇಲೆ ನಿನ್ ತಪ್ಪಾಗ್ಬಿಡುತ್ತೆ, ಬೇಜಾರ್ ಮಾಡ್ಕೊಂಡ್ಬಿಡ್ತೀಯ.
ಏನ್ರಿ ಹೇಳ್ರಿ, ಏನ್ರಿ ಅದು ಹೇಳ್ರಿ.
ಬೇಜಾರ್ ಮಾಡ್ಕೊಳ್ಳೋದ ತಾನೆ?
ಇಲ್ಲ ಹೇಳಿ.
ಪಕ್ಕನಾ?
ಪಕ್ಕ.
100%?
100% ಹೇಳ್ರಿ.
ನಿನ್ ಮುಖ ನಿನ್ ಬಾಯಿ.
ಆ ಸರಿ ಆಯ್ತು. ಇನ್ ಕೇಸ್ ನನ್ಗೇನಾನ ಹೆಚ್ಚು ಕಮ್ಮಿ ಆಗಿ ಹೋಗ್ಬಿಟ್ರೆ ತಕ್ಷಣಕ್ಕೆ ಮದ್ವೆ ಆಗ್ಬಿಡಿ.
ಛೇ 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 ಛೇ, ಎಂತ ಮಾತಾಡ್ತೀಯನು, ಬಿಡ್ತವನು. ಆ ಮಾತೆಲ್ಲ ವಾಪಸ್ ತಗೋ, ಹಂಗೆಲ್ಲ ಅನ್ಬಾರ್ದು ಕಣಪ್ಪ. ಮೇಲ್ಗಡೆ ದೇವ್ರುಗಳಿರ್ತವೆ, ಆಶೀರ್ವಾದ ಮಾಡ್ತಾ ಇರ್ತವೆ. ಸೊ ಹಂಗೆಲ್ಲ ಅನ್ಬಾರ್ದು, ವಾಪಸ್ ತಗೋ, ಬೇಜಾರಾಗ್ಬಿಡಪ್ಪ. ನಾನು ತಕ್ಷಣ ಮದುವೆ ಆಗೋದಿಲ್ಲ, ಬೇಕಾದ್ರೆ 3-4 ತಿಂಗಳು ಬಿಟ್ಕೊಂಡು ಬೇಕಾದ್ರೆ ಮದುವೆ ಆಯ್ತೀನಿ.
ಹಾ ರೀ,
ಹೇಳಮ್ಮ.
ನಿಮ್ಗೆ ನನ್ ಕಂಡ್ರೆ ಎಷ್ಟಿಷ್ಟ ಸುನಿ?
ಎಷ್ಟಿಷ್ಟ? ತುಂಬಾ ಇಷ್ಟ.
ತುಂಬಾ ಅಂದ್ರೆ ಎಷ್ಟು?
ತುಂಬಾ ಇಷ್ಟ, ತುಂಬಾ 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 ಇಷ್ಟ. ಅದನ್ನ ಹೇಳ್ಕೊಳಕ್ಕಾಗಲ್ಲ.
ರೀ ಪ್ಲೀಸ್ ಪ್ಲೀಸ್ ನನ್ ಜೊತೆ ಹೇಳಿ ಸುನಿಮ್ಮ, ಪ್ಲೀಸ್.
ಹೇಗಂತ ಹೇಳಿ ಯಾರಿಗೂ ಹೇಳ್ಬೇಡ.
ಹೇಳಿ ಪ್ಲೀಸ್.
ಈ ಹೃದಯನ್ ಕೇಳು, ಅಷ್ಟು ಇಷ್ಟ. ಎಷ್ಟು ಇಷ್ಟ ಅಂದ್ರೆ ಇನ್ನೊಂತೊಳ್ನ ಇನ್ನೊಬ್ಳನ್ ತರೋಷ್ಟು ಇಷ್ಟ.